ನಮಸ್ಕಾರ. ಭಾಗ ನಾಲ್ಕು ಮುಂದುವರಿತಾ ಇದೆ. ನಲವತ್ತಾರು ವರ್ಷದಿಂದ ಕವಿಗಳಾಗಿ ನಟರಾಗಿ ಬಂದ್ರಿ.
ಹ್ಞೂ
ಎಷ್ಟೋ ಜನ ಹೊಸಬರನ್ನ ಕರ್ಕೊಂಡ್ರಿ, ಹಳಬರನ್ನ ಕಳಿಸಿ ಬಿಟ್ರಿ.
ಹ್ಞೂ ಇಲ್ಲ, ಕಳಿಸಿಲ್ಲ.
ಭಗವಂತ ಕರ್ಕೊಂಡು ಹೋಗ್ಬಿಟ್ಟನಲ್ಲ, ಭಗವಂತ ಕರ್ಕೊಂಡು ಹೋದ.
ಎಸ್ ಹ್ಞೂ
ಯಾವ ಕಲಾವಿದರನ್ನ ಕಳ್ಕೊಂಡಾಗ ಮನಸ್ಸು ನೋವಾಯಿತು?
ಅಲ್ಲ, ಭಾಳ ಜನ
ಹಾಂ
ವೃತ್ತಿರಂಗಭೂಮಿಗೆ ಭಾಳ ಜನ ಕಲಾವಿದರು ಈಗೇನು ನಮ್ಮ ಕಣ್ಮರೆಯಾಗಿ ಹೋಗಿದಾರಲ್ರಿ, ಅವರು ಭೌತಿಕವಾಗಿ ಅಂದರೆ ನಮ್ಮ ಜೊತೆಗಿಲ್ಲ ಅವರು,
ಹೋದ. ಹಾಂ, ದೈಹಿಕವಾಗಿ ಹಾಂ
ನಮ್ಮ ಜೊತೆಗಿಲ್ಲ. ಆದ್ರೆ ಅವ್ರ ನೆನಪು ಸದಾ ರಂಗಭೂಮಿಯಲ್ಲಿ ಕಾಡ್ತಾನೆ ಇರುತ್ತೆ.
ಕಾಡ್ತಾ ಇರುತ್ತೆ.
ಹ್ಞೂ ಪ್ರತಿಯೊಬ್ಬರು ಈಗೇನು ನಮ್ಮಿಂದ ಕಣ್ಮರೆಯಾದಂಥ ಪ್ರತಿಯೊಬ್ಬ ಕಲಾವಿದರು ಅನರ್ಘ್ಯ ರತ್ನನೇ ರಂಗಭೂಮಿ.
ಹಾಂ ಹಾಂ
ಅವ್ರು ಇವರು ಅಂತೇಳಿ ಬೆರಳು ಮಾಡಿ ತೋರಿಸೋದಿಲ್ಲ.
ಹಾಂ
ಯಾಕಂದರೆ ಹಿರಿಯ ಕಲಾವಿದರು ರಂಗಭೂಮಿಗೋಸ್ಕರ ಸಾಕಷ್ಟು ದುಡಿದಿದ್ದಾರೆ.
ಹಾಂ
ಈಗಿನ ಸರ್ಕಾರ ರಂಗಭೂಮಿ ಕಲಾವಿದರಿಗೆ ಅಂತ ಅನೇಕ ಯೋಜನೆಗಳನ್ನು ಮಾಡಿದೆ.
ಹಾಂ ಸರ್ಕಾರಕ್ಕೊಂದು ನಮಸ್ಕಾರ.
ಕೆಲವೊಂದು ಕಲಾವಿದರು ಆ ಯೋಜನೆಗಳ ಪ್ರತಿಫಲ ಪಡ್ಕೊಳ್ಳದೆ ಹೋಗ್ಬಿಟ್ರು, ಅದು ನೋವು ತುಂಬ ಇದೆ.
ಹಾಂ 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 ಹಾಂ
ಸಮರ್ಥ ಕಲಾವಿದರಿಗೆ ಏನೂ ಸಿಗಲಿಲ್ಲ.
ಹಾಂ ಹಾಂ
ಇದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ನೋಡ್ರಿ, ನಮ್ಮ ಅಮೀನ್ಗಡ ಖಾಜಾ ಸಾಬ್ ಅವರಾಗಿರ್ಬೋದು, ಜಂಗಿಯವರಾಗಿರ್ಬೋದು, ನಮ್ಮ ತಾಳಿಕೋಟಿ ವಿಜಯ್ ಕುಮಾರ್ ಅಂತೇಳಿ ಈ ತಾಳಿಕೋಟಿ ರಾಜು ಇದಾರಲ್ರಿ, ಅವ್ರ ಅಣ್ಣ ಅವ್ರ ಅಣ್ಣ ಒಳ್ಳೆ ಕಲಾವಿದ, ಒಳ್ಳೆ ನಿರ್ದೇಶಕ.
ಖಾಜಾ ಸಾಬ್ ಜಂಗಿ, ಹಾಂ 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 ಹಾಂ
ಅವ್ರ ಕೈಯಲ್ಲೂ ನಾನು ತುಂಬ ಕಲ್ತಿದ್ದೀನಿ ರೀ. ಅವರು ಮೇರುಮಟ್ಟದ ಕಲಾವಿದರು. ಅವ್ರಿಗೆ ಸರ್ಕಾರದಿಂದ ಒಂದು ಮಹಾಶಾಸನವೂ ಸಿಗಲಿಲ್ಲ, ಒಂದು ನಾಟಕ ಅಕಾಡೆಮಿ ಪ್ರಶಸ್ತಿನೂ ಸಿಗಲಿಲ್ಲ, ಸರ್ಕಾರದಿಂದ ಯಾವ ಸೌಲಭ್ಯಗಳು ಸಿಗಲಿಲ್ಲ ಅವ್ರಿಗೆ.
ಹಾಂ ಹಾಂ ಒಳ್ಳೆ ಕಲಾವಿದರು ಸಿಗಬೇಕಾದಿತ್ತು, ಸಿಗಲಿಲ್ಲ.
ಒಳ್ಳೆ ಕಲಾವಿದರು ಸಿಗಬೇಕಾಗಿತ್ತು.
ಸಿಗೋ ಕಾಲಕ್ಕೆ ಅವರಿಲ್ಲ.
ಆದರೆ ಈಗ ನಮ್ಮ ನಮಗೆ ಹೊಸ್ದಾಗಿ ಬಂದವರಿಗೆ ನಮ್ಗೆ ಸರಿಯಾಗಿ ನಿಲ್ಲಕ್ಕೆ ಬರ್ತಿರೋದಿಲ್ಲ, ನಮಗೆಲ್ಲ ಸಿಗ್ತಾವ್ರಿ.
ಹಾಂ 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 ದೈವದಲ್ಲಿ ಬರೆದು ಬಿಟ್ಟೈತಿ.
ಹಾಂ, ಆ ನೋವು ತುಂಬ ಇದೆ. ಪ್ರತಿಭಾವಂತ ಕಲಾವಿದರಿಗೆ ಏನೂ ಸಿಗಲಾರ್ದ ಹೋಗ್ಬಿಟ್ರು ನೋಡಿ.
ಹಾಂ,
ಈಗೇನು ಉಪಯೋಗ ಇಲ್ಲ ನಾವು, ಆದರೂ ಸರ್ಕಾರ ಗುರುತಿಸುತ್ತಲ್ಲ.
ಗುರುತಿಸುತ್ತೆ ಗುರುತಿಸುತ್ತೆ ಕಲಾ.
ಹ್ಞೂ ಆ ನೋವು ತುಂಬ ಇದೆ. ಮತ್ತು ನಮ್ಮಿಂದ ಕಣ್ಮರೆಯಾದಂಥ ಪ್ರತಿಯೊಬ್ಬ ಕಲಾವಿದರು ಅಪ್ಪಟ ಕಲಾವಿದರು, ರಂಗಭೂಮಿಗೋಸ್ಕರ ತಮ್ಮ ಜೀವನನೇ ಮುಡುಪಾಗಿಟ್ಟವರು.
ಹಾಂ, ಮುಡುಪಾಗಿಟ್ರು. ಹಾಂ
ಇತ್ತೀಚೆಗೇನ್ರಿ ಈಗ ರಜಾ ಸಿಗ್ತಾವೆ ಕಂಪ್ನ್ಯಾಗ, ಮೊದಲು ಹಂಗಿರ್ಲಿಲ್ಲ ರೀ.
ಹಾಂ ಹಾಂ
ಮೊದಲು ಕಂಪ್ನ್ಯಾಗ ರಜಾ ಏನಾರು ಒಂದು ಕಂಪ್ನಿ ವತಿಯಿಂದ ಲೆಟ್ರ್ ಬ ಕಲಾವಿದನಿಗೆ ಪತ್ರ ಬಂದಿತ್ತಂದ್ರೆ ಅದನ್ನು ಮಾಲಕರು ಹೇಳ್ತಿರ್ಲಿಲ್ಲ, ಟೆಲಿಗ್ರಾಮ್ ಬಂದಿತ್ತಂದ್ರೂ ಹೇಳ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಕಾರಣ, ಅವ್ರು ಹೋಗಿಬಿಟ್ರೆ ಆ ಪಾತ್ರ ಮಾಡೋರು ಯಾರೂ ಇರ್ತಿರ್ಲಿಲ್ಲ.
ಕ ಪಾತ್ರ ಇರ್ತಿರ್ಲಿಲ್ಲ ಇರ್ತಿರ್ಲಿಲ್ಲ.
ಬೇರೆ ಆಲ್ಟರ್ನೇಟಿವ್ ಆಗಿ ಮತ್ತೊಬ್ಬ ಕಲಾವಿದ ಇದ್ದರೂ ಕೂಡ ಆ ಪಾತ್ರನ ತುಂಬ್ಸೋಕೆ ಆಗ್ತಿರ್ಲಿಲ್ಲ. ಆ ನಾಟಕಕ್ಕೆ ಅನಿವಾರ್ಯಪ್ಪ, ಇವ್ರು ಹೋಗ್ಬಿಟ್ರೆ ನಮ್ಮ ನಾಟಕಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ಪತ್ರಗಳನ್ನು ಮುಚ್ಚಿಟ್ಟು ಇದು ಮಾಡ್ತಿದ್ರೆ ಹೊರತಾಗಿ ಅವ್ರು ಕಲಾವಿದರಿಗೆ ಏನು ತೊಂದರೆ ಕೊಡ್ಬೇಕಂತ ಅನ್ನೋ ಉದ್ದೇಶನೂ ಅವ್ರಿಗೆ ಆಗಿರಲಿಲ್ಲ.
ಹಾಂ ಹಾಂ ಬಟ್ ಪರಿಸ್ಥಿತಿ ಹಂಗೆ, ಯಾಕಂದ್ರೆ ಅವ್ರೊಬ್ರು ಹೋಗಿಬಿಟ್ರೆ ಇಲ್ಲಿ ನಲ್ವತ್ತು ಮಂದಿ ಹೊಟ್ಟೆ ತುಂಬಬೇಕಲ್ಲ.
ಪರಿಸ್ಥಿತಿ ಹಂಗಿತ್ತು, ಆ ಒಂದು ಭಾವನೆಯಿಂದ ಅದನ್ನು ಮಾಡ್ತಿದ್ರು ರೀ.
ಹಾಂ ರೀ,
ಈಗಿದೇನು ರೀ, ಈಗ
ಎಲ್ಲ ಮೊಬೈಲು.
ಮೊಬೈಲ್ ಇರೋದ್ರಿಂದ ಈಗಿನ ಕಲಾವಿದರಿಗೆ ಇದೊಂದು ನಾಟಕ ನೋಡ್ರಿ, ನನಗೆ ಈ ನಾಟಕ ಮುಗಿಸಿದ ಕೂಡಲೇ ಮತ್ತು ನನ್ನ ಮುಂದಿನ ನಾಟಕದ ಪಾತ್ರ ಇಲ್ಲ, ಬಿಡ್ಬೇಕು ನನ್ನ.
ಹಾಂ ಹಾಂ
ಆವಾಗ ಕಂಪ್ನಿಯಲ್ಲಿ ಪರ್ಮನೆಂಟ್ ಕಲಾವಿದರು ಅಂತ ಇರ್ತಿದ್ರು ತಿಂಗಳ ಸಂಬಳದ ಮೇಲೆ.
ಹಾಂ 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 ಹಾಂ
ಈಗ ಹಂಗಿಲ್ಲ, ಈಗ ಡೈಲಿ ಸಂಬಳದ ಮೇಲೆ ರೀ. ಇವತ್ತು ನಾವು ದುಡಿದ್ವಿ ನಮಗೆ ಸಂಬಳ ಇಲ್ಲ, ನಾನು ಹೋದೆ ಅಂದ್ರೆ ನಮಗೆ ಸಂಬಳ ಇಲ್ಲ.
ಹಾಂ ಹಾಂ ಯಾರೆಷ್ಟು ದುಡ್ದಾರ ದುಡ್ದಷ್ಟು ಪಗಾರ ಕೊಡೋರು ಪಾ ಪಾರ್ವತಿ ಪರಮೇಶ್ವರ.
ಅವಾಗ ಹಂಗಲ್ಲ, ಪಗಾರ. ಹ್ಞೂ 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 ಅವಾಗ ಹೆಂಗಿತ್ತು ರೀ, ಕಂಟಿನ್ಯೂ ಊರಿಗೆ ಹೋದರೂ ಸಂಬಳ ಇರ್ತಿತ್ತು.
ಹ್ಞೂ ರೀ.
ಊರಿಗೆ ಹೋದ್ರೆ ಮೂರು ಮೂರು ದಿನ ಅವಕಾಶ ಕೊಡ್ತಿದ್ರು.
ಹಾಂ ಹಾಂ
ಒಂದು ದಿವ್ಸ ಹೋಗಾಕ, ಒಂದು ದಿವ್ಸ ಬರಾಕ, ಎರಡು ದಿವಸ ನಿಮ್ಮ ಕೆಲಸ ಏನಿದ್ರು ಮಾಡ್ಕೊಂಡು ನಾಲ್ಕನೇ ದಿವ್ಸಕ್ಕೆ ನೀವು ಡ್ಯೂಟಿಗೆ ಇರ್ಬೇಕು.
ಹಾಂ ಹಾಂ
ಅಂದರೆ ಆ ವಾರದ ಸಂಬಳ ಕೊಡ್ತೀವಿ ನಿಮಗೆ.
ಹಾಂ
ಐದು ಆರು ದಿವಸ ನೀವು ಬರಲಿಲ್ಲ ಅಂದರೆ ಆ ವಾರದ ಸಂಬಳ ಕಟ್ ಮಾಡ್ತೀವಿ.
ಹಾಂ
ಆಗ ಊರಿಗೆ ಹೋಗಿ ನಾಲ್ಕು ದಿವಸ ಕೆಲಸ ಮುಗ್ಸ್ಕೊಂಡು ಬಂದರೂ ಸಂಬಳ ಸಿಗ್ತಿತ್ತು.
ಹಾಂ ಹ್ಞೂ ರೀ.
ಅದು ತಿಂಗಳ ಸಂಬಳ. ಇದು ಹಿಂಗಲ್ರಿ, ಈಗ ಈಗ ಡೈಲಿ ಸಂಬಳ.
ಹಾಂ
ಡೈಲಿ ಸಂಬಳ ಈ ಕಲಾವಿದರಿಗೆ ತುಂಬ ಅನುಕೂಲ ಇದೆ.
ಹಾಂ
ಒಂದು ನಾಟಕದಲ್ಲಿ ಪಾತ್ರ ಮಾಡಿ ಮತ್ತು ತಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಫ್ಯಾಮ್ಲಿ ವಿಷಯಕ್ಕಾಗಲಿ ಹೋಗಿ ಮತ್ತೊಂದು ನಾಟಕದಲ್ಲಿ ಬಂದು ಜಾಯಿನ್ ಆಗ್ಬೋದು.
ಹಾಂ ಹಾಂ
ಕಲಾವಿದರಿಗೆ ತುಂಬ ಅನುಕೂಲತೆ ಇದೆ, ಆದರೆ ಕಲಾವಿದರಿಲ್ಲ.
ಹಾಂ ಕಲಾವಿದರಿಲ್ಲ, ಕಲಾವಿದರು ಸಿಗ್ತಾ ಇಲ್ಲ.
ಹ್ಞೂ ಈ ಇದಕ್ಕೆ ಕಾರಣ ನೋಡಿರಿ, ಈಗ ನೀವು ಬಂದಿದ್ದೀರಿ, ನೀವೇ ಅಂದ್ರಿ ಸುಖವಾದ ಜೀವನದಲ್ಲಿ ಇದು ನಿಮ್ಗೆ ಇಷ್ಟ ಆಗತ್ತಾ ಅಂತೇಳಿ.
ಹ್ಞೂ. ಯಾಕಂದ್ರೆ ಎಲ್ಲ ಇತ್ತಲ್ಲ.
ಎಲ್ಲ ಐತಿ ಅಂತ ಅನ್ನೋದಕ್ಕಿಂತನೂ ಇಂಥಲ್ಲಿ ನೋವು, ಇದು ನೋವೇನಿಲ್ಲ. ಮನೆಯಲ್ಲಿ ಕೂಡ ನಾವು ಫ್ಯಾನ್ ಹಚ್ಕೊಂಡು ನೆರಳಿನ ಜಾಗಕ್ಕೆ ಇರ್ಬೋದು.
ಹಾಂ ಹಾಂ
ಇಲ್ಲಿಯೂ ನೆರಳಿದೆ, ಇಲ್ಲಿಯೂ ಫ್ಯಾನ್ ಇದೆ. ಇಲ್ಲಿ ಈಗ ವೈಜ್ಞಾನಿಕ ಯುಗದಲ್ಲಿ ನಾವು ನಡೀತಾ ಇದ್ದೀವಿ ಅಂತಂದಮೇಲೆ ಇಲ್ಲಿಯೂ ಕೂಡ
ಹ್ಞೂ ರೀ.
ಕಲಾವಿದ ತನ್ನ ಬದುಕಿಗೋಸ್ಕರ ತಾನು ಚೆನ್ನಾಗಿರ್ಬೇಕು ಅಂದರೆ ಮಾಡ್ಕೊಂಡಿರ್ತಾನೆ.
ಹಾಂ ಹಾಂ
ಕೆಲವೊಂದು ಏರಿಯಾದಲ್ಲಿ ಒಂದು ಮನೆನೇ ಹಿಡಿದು ಬಿಡ್ತೀವಿ ರೀ.
ಹ್ಞೂ ರೀ.
ದೊಡ್ಡ ಮನೆ, ಒಂದು ಏಳು ಎಂಟು ಸಾವಿರ ರೂಪಾಯಿದ ಮನೆ ಹಿಡ್ತೀವಿ. ಅಲ್ಲೊಂದು ಆರು ಏಳು ಜನ ಇರ್ತೀವಿ.
ಹಾಂ
ಆರೇಳು ಜನ ಇರೋಂಥದ್ದು ಕಂಫರ್ಟೇಬಲ್ ಆಗಿರೋ ಮನೆಯೇ ನೋಡಿರ್ತಾರೆ.
ಹ್ಞೂ ರೀ.
ಅದು ಸಹಿಷ್ಣುವಾಗಿರೋದ್ರಿಂದ ಕೆಲವು ಮಂದಿಗೆ ನಮಗಿದೆಲ್ಲ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತನ್ನೋರು ಯೋಚನೆ ಮಾಡ್ತಾರೆ ಅದನ್ನು.
ಹ್ಞೂ ರೀ. ಹ್ಞೂ ರೀ.
ಇಲ್ಲಪ್ಪ, ನಾ ಸಹಿಸ್ಕೊಂಡು ಇದು ಇದು ಬದುಕನ್ನಾಗಿ ಮಾಡ್ಕೊಂಡಿದ್ದೀನಿ ನಾನು, ಇದು ಉದ್ಯೋಗನಾಗಿ ಮಾಡ್ಕೊಂಡಿದ್ದೀನಿ ಅಂದಾಗ ಅನಿವಾರ್ಯ ನಾವು ಇದನ್ನು ಸಹಿಸ್ಕೊಳ್ಳೇಬೇಕು.
ಹಾಂ
ನಿಜ ಜೀವನದಲ್ಲಿಯೂ, ನಾಟಕದ ಜೀವನ ಅಲ್ಲದೆ ನಿಜ ಜೀವನದಲ್ಲಿಯೂ ಕೂಡ ಈ ಥರ ಬಿಸಿಲೈತೆ ಅಂದಾಗ ನಾವು ಅದನ್ನು ತಪ್ಪು ಬಿಸಿಲಿನಿಂದ ತಪ್ಪಿಸ್ಕೊಳಕ್ಕಾಗತ್ತೇನ್ರಿ?
ನಿಜ ಜೀವನದಲ್ಲೂ. ಹಾಂ ಆಗಲ್ಲ ಆಗಲ್ಲ, ಅದೇ ಹೆಂಗಾಗತ್ತೆ ಸೃಷ್ಟಿ ಸೃಷ್ಟಿ.
ಸೃಷ್ಟಿಕರ್ತನ ಕೊಡುಗೆಗಳು ಮಳೆಗಾಲ ಇದ್ದಾಗ ಮಳೆಯನ್ನು ಸಹಿಸ್ಕೋಬೇಕು, ಚಳಿಗಾಲ ಇದ್ದಾಗ ಚಳಿನೂ ಸಹಿಸ್ಕೋಬೇಕು, ಬ್ಯಾಸಿಗೆ ಬಂದಾಗ ಬಿಸಿಲನ್ನು ಸಹಿಸ್ಕೋಬೇಕು.
ಹಾಂ ಹಾಂ ಎಸ್, ಅದನ್ನು ಆರಂಭದಲ್ಲೇ ಅಂದಿವಲ್ಲ, ಕಾವ ದೈವವು ನೀನೇ ಕೊಲ್ಲುವ ದೈವವು, ಅವ ಮಾಡಿದ್ದನ್ನು ನಾವು ಒಪ್ಕೋಬೇಕು.
ಸೃಷ್ಟಿಕರ್ತನ ಹ್ಞೂ ಎಸ್ ಎಸ್ ಒಪ್ಕೊಳ್ಳೇಬೇಕಾಗತ್ತೆ. ಅದು ನಾಟಕ ಕಂಪ್ನಿಯಾಗಿದ್ರೇನು ಹೊರಗಿನ ಜೀವನದಾಗಿದ್ರೇನು ಅದು ಸಹಿಸ್ಕೊಳ್ಳೇಬೇಕಾಗುತ್ತೆ.
ರಂಗ್ ಹಾಂ ಹ್ಞೂ ರೀ.
ನಾಟಕ ಕಂಪ್ನಿಯಾಗ ಬಂದರೆ ತ್ರಾಸಾಗತ್ತಂತೇನಿಲ್ಲ.
ಹಾಂ
ಕೆಲವು ಮಂದಿ ಅಂದ್ಕೊಳ್ತಾರೆ, ನಾಟಕ ಕಂಪ್ನಿಯಾಗ ಭವಿಷ್ಯ ಇಲ್ಲರಿ, ನಾಟಕ ಕಂಪ್ನಿಯಾಗ ದುಡ್ದೋರು ಭವಿಷ್ಯ ಇಲ್ಲ, ನಾಟಕ ಕಂಪ್ನಿಯಾಗ ದುಡ್ದು ಏನು ಮಾಡೀವಿ?
ಹ್ಞೂ ಹಾಂ
ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ರೀ, ನಾಟಕ ಕಂಪ್ನಿಯಾಗ ದುಡಿದು ಸಾಧನೆ ಮಾಡಿದ್ದೀವಿ.
ಹಾಂ ಅಲ್ಲ ರೀ, ಮಕ್ಕಳನ್ನು ಡಾಕ್ಟ್ರನ್ನ ಮಾಡೀರಿ, ಇಂಜಿನಿಯರ್ನ ಮಾಡೀರಿ, ಶಿಕ್ಷಕರನ್ನ ಮಾಡೀರಿ. ಹಾಂ
ಅದನ್ನು ನಾನು ಮಾಡೀನಿ ಅಂತನ್ನೋದಕ್ಕಿಂತ ಅವ್ರು ನನ್ನ ಹತ್ರ ಇರಲಿಲ್ಲ ರೀ.
ಹಾಂ
ಅದಕ್ಕೊಂದು ಹೇಳ್ಬೇಕಾಗತ್ತೆ. ನಾನು
ಹಾಂ
ನಾನು ನಾಟಕ ಕಂಪ್ನಿಗೆ ಬಂದಾಗ ಮಕ್ಕಳು ನನ್ನ ಶ್ರೀಮತಿಯ ತಮ್ಮನ ಹತ್ರ ಬಿಟ್ವಿ.
ಹಾಂ ಹಾಂ
ನಮ್ಮ ಶ್ರೀಮತಿ ಅವರು ತಮ್ಮನ ಹತ್ರನೇ ಉಳಿದ್ರು.
ಹಾಂ
ಈ ನಾಟಕ ಕಂಪ್ನಿಗೆ ಅವ್ರನ್ನ ಕರ್ಕೊಂಬರಲಿಲ್ಲ ನಾನು.
ಹಾಂ
ಉಳಿದಾಗ ಅವರಿಬ್ಬರು ನಮ್ಮ ಹಳೆಯಂದರು ಇಬ್ಬರು ಶಿಕ್ಷಕರು ಗಂಡ ಹೆಂಡತಿ.
ಹಾಂ
ಅವ್ರ ಬೇಸ್ಮೆಂಟ್ ಸಿಕ್ತು ಅವರಿಗೆ.
ಹಾಂ
ಅವರಲ್ಲಿ ಅದು ಓದೋದು ತುಂಬ ರೂಢಿ ಆಯ್ತು ಅವರಿಗೆ.
ಹಾಂ
ಆ ಬೇಸ್ಮೆಂಟ್ ಸಿಕ್ಕಾಗ ಅವು ನಮ್ಮ ಹಳೆಯದವ್ರು ಬಿಡ್ತಾನೇ ಇರಲಿಲ್ಲ ಅವರು.
ಹಾಂ ಹ್ಞೂ
ಏಯ್ ನೀವು ನೋಡ್ರಿ ನಿಮ್ಮಪ್ಪ ನಾಟಕ ಕಂಪ್ನಿಗೆ ಹೋಗಿ ನೀವು ಓದಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದು ಓದಿಸಿದ್ರು.
ಹಾಂ
ಮುಂದೆ ಅದಕ್ಕೆ ಸಪೋರ್ಟಾಗಿ ನಾವು ನಿಂತ್ವಿ.
ಹಾಂ
ನಾವು ಓದಿಸಿದ್ವಿ ಅನ್ನೋಕ್ಕಿಂತ ಅವ್ರು ಚೆನ್ನಾಗಿ ಓದಿದರು.
ಹಾಂ
ಮಕ್ಕಳು ಚೆನ್ನಾಗಿ ಓದಿ ತಮ್ಮ ಬದುಕನ್ನು ತಾವು ನಿರೂಪಿಸ್ಕೊಂಡ್ರು, ರೂಪಿಸ್ಕೊಂಡ್ರು. ಅದು ಭಾಳ ಖುಷಿಯಾದಂಥ ವಿಷಯ ನನಗೆ. ನಾಟಕ ಕಂಪ್ನಿಗೆ ಇದ್ದರಿಗೆ ಅದು ಅಸಾಧ್ಯ ಅಂತ ಹೇಳ್ತಾರೆ.
ಹಾಂ
ಏನಿಲ್ಲ, ನಾಟಕ ಕಂಪ್ನಿ ಕಲಾವಿದರು ಕೂಡ ಈಗ ಒಳ್ಳೆ ತಹಸೀಲ್ದಾರ್ ಆಗಿದ್ದಾರೆ, ಒಳ್ಳೊಳ್ಳೆ ನೌಕರಿ ಮಾಡುವಂಥರಾಗಿದ್ದಾರೆ.
ಹಾಂ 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 ಮಕ್ಕಳೆಲ್ಲ
ಕೆಲವು ಮಂದಿ ನಮಗೆ ಕ್ವಶನ್ ಏನು ಕೇಳ್ತಾರೆ, ಮತ್ತು ಹೌದು ನಾಟಕ ಕಂಪ್ನಿ ಒಳ್ಳೇದಂತೀರಿ, ಮತ್ತು ನಿಮ್ಮ ಮಕ್ಕಳನ್ನ ಯಾಕೆ ತರಲಿಲ್ಲ ನಾಟಕ ಕಂಪ್ನಿಗೆ ಅಂತ ಕೇಳ್ತಾರೆ ಕೆಲವು ಜನ ಕ್ವಶನ್ ನನಗೆ.
ಹಾಂ
ನಾವು ಒತ್ತಾಯ ಮಾಡಿ ಯಾರನ್ನೂ ಕಲಾವಿದರನ್ನು ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಮಾವಿನಕಾಯಿ ತಾನಾಗಿ ಹಣ್ಣಾಗಬೇಕೆ ಹೊರತಾಗಿ ಮಾವಿನಕಾಯಿನ ಹಿಚ್ಚಿಗೆ ಹಣ್ಣು ಮಾಡೋಕೆ ಹೋದ್ರೆ ಬಾಯಿಗೆ ಸಿಗೋದು ಹುಳಿ.
ಹಾಂ ಹಿಚ್ಕಿರ ಹಣ್ಣು ಆಗಲ್ಲ ಅದು, ಮೆತ್ತಗೆ ಮೆತ್ತಗೆ ಮಾಡಿ ಹಿಚ್ಚಿಗೆ ಮೆತ್ತಗೆ ಮಾಡ್ಬೋದು, ಹಣ್ಣು ಮಾಡೋಕ್ಕಾಗಲ್ಲ, ಹಣ್ಣು ಮಾಡೋಕ್ಕಾಗಲ್ಲ.
ಹಾಂ, ಮೆತ್ತಗೆ ಮಾಡ್ಬೋದೇ ಹೊರತಾಗಿ ಹಣ್ಣು ಮಾಡೋಕ್ಕಾಗಲ್ಲ. ಹಂಗೆ ಅವರು ನನ್ನ ಜೊತೆಗೆ ಇದ್ದಿದ್ರು ಕಲಾವಿದರು ಆಗ್ತಿದ್ರೋ ಏನೋ, ನನ್ನ ಸಂಪರ್ಕದಲ್ಲೇ ಇರಲಿಲ್ಲ ಅವರು.
ಹಾಂ
ಅಂದರೆ ನನ್ನ ಜೊತೆಗೆ ಇರಲಿಲ್ಲ ಅವರು.
ಹಾಂ ಹಾಂ
ಅವ್ರು ಉಳಿದಂಥ ಜಾಗ ನಮ್ಮ ಹಳೆಯದರ ಹತ್ರ ಅವರು ಟೀಚರ್ ಮುದ್ದಪ್ಪ ಅಪ್ಪಗಳು ಅಂತೇಳಿ ಅವರು ಟೀಚರ್ ಅದಾರೆ, ಇಬ್ಬರು ಗಂಡ ಹೆಂಡತಿ.
ಹ್ಞೂ
ಅವ್ರ ಸಂಪರ್ಕದಲ್ಲಿ ಉಳಿದಾಗ ಅಲ್ಲಿ ವಿದ್ಯೆ ಬೇಸ್ಮೆಂಟ್ ಅವ್ರಿಗೇನು ಜೀವನ ಆಗಿತ್ತು, ಆ ಜೀವನದ ಬೇಸ್ಮೆಂಟ್ ಅವ್ರಿಗೆ ತುಂಬ ಚೆನ್ನಾಗಿ ಸಿಕ್ತು.
ಹಾಂ.
ಹಂಗಾಗಿ ಅವರು ಓದುವಿಕೆಯಲ್ಲಿ ತುಂಬ ಮುಂದಾದರು.
ಆಮೇಲೆ ಸಂಸಾರ ಬದುಕಂತೂ ಕಟ್ಕೊಂಡ್ರಿ, ಸಂಸಾರ ಇಲ್ಲೇ ಸ ಕಂಪ್ನಿನಲ್ಲಿ ಅವರು ಕಲಾವಿದರ ಮೇಡಮ್ ಅವರು?
ಹ್ಞೂ ಇಲ್ಲ ಇಲ್ಲರಿ, ನಾನು ಊರಿಗೆ ಹೋಗ್ತಿದ್ದೆ ಬರ್ತಿದ್ದೆ.
ಇಲ್ಲ. ಹಾಂ
ಅದೇ ಹೇಳಿದ್ನಲ್ಲ ನಿಮ್ಗೆ, ಒಂದೊಂದು ನಾಟಕದಲ್ಲಿ ರಜಾ ಸಿಗ್ತಿತ್ತು, ಊರಿಗೆ ಹೋಗ್ತಿದ್ದೆ ಬರ್ತಿದ್ದೆ.
ಹಾಂ ಹಾಂ ಮೇಡಮ್ ಅವರೇನು ಕಲಾವಿದರು ಅಲ್ಲ, ಅವರೊಬ್ಬ ಕಲಾವಿದರು ಅಲ್ಲ ಅಂದರು, ಕಲಾವಿದೆ ಅಲ್ಲ ಅಂದರು ಕೂಡ ನಿಮ್ಮ ಕಲಾ ಜೀವನಕ್ಕೆ ಪ್ರೋತ್ಸಾಹ ಕೊಟ್ರಲ್ಲ,
ಅದ್ರ ಬಗ್ಗೆ ಏನು ತೊಂದರೆ ಇರಲಿಲ್ಲ. ಅಲ್ರಿ ಅಲ್ಲ, ಕೊಟ್ಟರು ಕೊಟ್ಟರು ಆ ಆ ವಿಷಯದಲ್ಲಿ ಅವ್ರಿಗೆ ಹ್ಯಾಟ್ಸಪ್ ರೀ. ನಾನು ಅವ್ರನ್ನ ಭಾಳ ಮಿಸ್ ಮಾಡ್ಕೊಂಡಿದ್ದೀನಿ ನಾನು.
ಹೌದಲ್ಲ? ಹಾಂ
ಏನಂದರೆ ಒಂದೊಂದು ಸಲ ಏನನ್ನ ಕಾರಣಕ್ಕೆ ಬರ್ರಿ ಅಂತ ಕರೆದಾಗ ಇಲ್ಲೋ ಪಾರ್ಟ್ ಬಿಟ್ಟು ಬರೋಕ್ಕಾಗಲ್ಲ ಅಂದಾಗ ಜಗತ್ತಿನಾಗ ಇರ್ಲಾರ್ದ ನೌಕರಿ ಐತಿ ಬಿಡು ಅಂತ ಅನ್ನಾರ ನನಗೆ.
ಹಾಂ
ಅಂದರೆ ಅವರು
ಹಾಂ
ಕುಟುಂಬ ಸಮೇತರಾಗಿ ಬೆಳೆದಿರೋದ್ರಿಂದ ಆ ಕುಟುಂಬ ಸಮೇತರಾಗಿ ನಾವು ಅಲ್ಲಿ ಭಾಗವಹಿಸಿದಾಗ ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ಬೆಲೆ ಇರ್ತದೆ.
ಹಾಂ ಹಾಂ
ನೀವು ಅಂತಲ್ಲಿ ಬರ್ಬೇಕು, ಆ ನೋವು ಅವ್ರಿಗೆ ತುಂಬ ಇದೆ.
ಹಾಂ ಹಾಂ ಹಾಂ
ಮತ್ತಿನ್ನು ಅದನ್ನು ನನ್ನ ತೊಂದರೆನ ಅವ್ರು ಸಹಿಸ್ಕೊಂಡಿದ್ರಲ್ಲ, ಅದಕ್ಕೆ ಅವ್ರಿಗೊಂದು ಹೆಡ್ಸಪ್ ಹೇಳ್ತೀನಿ ರೀ.
ಹಾಂ. ಆಮೇಲೆ ಒಂದು ಕಾಲದಲ್ಲಿ ನಾಟಕದ ಕಲಾವಿದರಿಗಂದ್ರೆ ಗೌರವ ಇರಲಿಲ್ಲ ಅನ್ನುವಂಥ ಮಾತನ್ನು ಕೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸ್ಟೇಜ್ ಮೇಲೆ ಬಂದು ಅವ್ರನ್ನ ಅಪ್ಕೊಂಡವ್ರು ಅದಾರ, ಹಾರ ಹಾಕಿದವ್ರು ಅದಾರ, ಸನ್ಮಾನ ಮಾಡಿದವ್ರು ಅದಾರ.
ಹ್ಞೂ
ಸಾಮಾಜಿಕವಾಗಿ ಗೌರವ ಕಡಿಮೆ ಇತ್ತು ಅಂತ ಅಂತಾರ. ಅದನ್ನ ಹೌದು ಅಂತೀರ ಇಲ್ಲ ಅಂತೀರ ಅವತ್ತಿನ ಕಾಲದಲ್ಲಿ?
ಅದು ಅವತ್ತಿನ ಕಾಲದಲ್ಲಿ ಕಲಾವಿದರಿಗೆ ಗೌರವ ಇರಲಿಲ್ಲ ಅಂತ ಹೇಳ್ತಿದ್ರಲ್ರಿ, ಅದು ತಪ್ಪು.
ಹಾ ಹಾ
ಯಾಕಂತ ಕೇಳ್ರಿ, ನಮ್ಮ ನಡೆ ನುಡಿ ಏನಿದೆಯಲ್ಲ, ನಾವು ನಡ್ಕೊಳ್ತಕ್ಕಂಥ ರೀತಿಗೆ ನಮಗೆ ಸಮಾಜ ಬೆಲೆ ಕೊಡುತ್ತೆ.
ಹಾ ಹೌದು ಹೌದು.
ನಾವು ಕಲಾವಿದನಾಗಿ ರಂಗಭೂಮಿ ಮೇಲೆ ಮಿಂಚೋದು ಅಷ್ಟೇ ಅಲ್ಲ, ಕಲಾವಿದನ ಅಲ್ಲದೆ ಇದ್ದಾಗ ಸಮಾಜದಲ್ಲಿ ನಾವು ನಡ್ಕೊಳ್ಳೋ ರೀತಿ ಕರೆಕ್ಟಾಗಿರ್ಬೇಕು.
ಹಾ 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 ಆ ಒಂದು ಗ ನಡೆ
ಈಗ ದೀಪದ ಕೆಳದಲ್ಲಿ ಕತ್ಲೆ ಇರೋದ್ರೆ, ದೀಪದ ಬುಡದಲ್ಲಿ ಕತ್ಲೆ ಇದ್ದಂತೆ ಮನುಷ್ಯನಿಗೆ ನೂರಾರು ನ್ಯೂನ್ಯತೆಗಳಿರ್ತವೆ.
ಖಂಡಿತ ಖಂಡಿತ ಖಂಡಿತ. ಹಾಂ
ಆ ನ್ಯೂನ್ಯತೆಗಳು ಸಮಾಜದ ಕಣ್ಣಿಗೆ ಕಾಣಲಾರ್ದಂಗೆ ಇರ್ಬೇಕು.
ಹಾಂ
ಯಾಕಂತ ಒಂದು ಉದಾಹರಣೆ ಹೇಳ್ತೀನಿ ರೀ.
ಹಾಂ
ಈಗೊಬ್ಬ ನಮ್ಮನ್ನು ನೂರು ನೂರು ರೂಪಾಯಿ ಟಿಕೆಟ್ ಕೊಟ್ಟು ನೋಡಿರ್ತಾರೆ, ನಮ್ಮನ್ನು ಜಲ್ದಿ ಗುರುತಿಸ್ತಾರೆ.
ಹೌದು ಹೌದು
ಈ ಊರಲ್ಲಿ ಒಬ್ಬ ಊರು ಜನನೇ ಒಬ್ಬರು ಕುಡಿದು ಬಿದ್ದಿರ್ತಾರೆ, ಅವ್ರ ಕಡೆ ಯಾರೂ ಗಮನ ಕೊಡೋದಿಲ್ಲ.
ಹೌದು ಹೌದು ಹೌದು.
ನಾವು ನಾಟಕ ಕಂಪ್ನಿಯವ್ರು ಯಾರಾದರೂ ಒಬ್ರು ಕುಡಿದು ಎಲ್ಲಿಯಾದರೂ ಬಿದ್ರಂದ್ರೆ, ಲೇ ಮನೆ ಪಾಠ ಮಾಡಿದ್ ನೋಡ್ಲೇ ಇವ,
ಹಾಂ ಹಾಂ ಹಾಂ
ನಮ್ಮನ್ನು ಯಾಕೆ ಗುರುತಿಸ್ತಾರೆ ಅಂದರೆ ನಮ್ಮನ್ನು ನೂರು ರೂಪಾಯಿ ಟಿಕೆಟ್ ಕೊಟ್ಟು ನೋಡಿರ್ತಾರೆ, ನಮ್ಮ ಕಲೆ ಬಗ್ಗೆ ಅಪಾರ ಗೌರವ ಹೊಂದಿರ್ತಾರೆ.
ಹಾಂ ಹೌದು.
ಏನು ನಾವು ಎಷ್ಟು ಗೌರವ ಕೊಡ್ತೀವಿ ಇವ ನೋಡ್ಲಿ ಹೆಂಗೆ ಬಿದ್ದಾನೆ ಇಲ್ಲಿ ಅಂತ ನಾವು ಅಲ್ಲಿ ತಪ್ಪಿತಸ್ಥರಾಗಿ ಕಾಣ್ತೀವಿ.
ಹಾಂ ಹೌದಲ್ಲ.
ಆದರೆ ಮನುಷ್ಯನ ದೀಪದ ಬುಡದಲ್ಲಿ ಕತ್ಲೆ ಇರೋದೆ,
ಹಾಂ
ನೀನು ಕುಡಿಯೋ ಚಟ ಐತ್ಯಾ ಅದನ್ನು ಮರೆಮಾಚಿ ಸಮಾಜದ ಕಣ್ಣಿಗೆ ಕಾಣಲಾರ್ದಂಗೆ ಅದನ್ನು ಮುಗಿಸಿದ್ರೆ ನೀನು ಸಮಾಜಕ್ಕೆ ನೀ ಕೆಟ್ಟವನ ಕಾಣೋದೇ ಇಲ್ಲ.
ಹಾಂ ಹಾಂ ಖಂಡಿತ ಖಂಡಿತ.
ಜೊತೆಗೆ ಏನಿರ್ತದೆ ರೀ, ನಾವು ಮಾಡೋದು ಹೀರೋ ಪಾತ್ರ ಮಾಡ್ತಿರ್ತೀವಿ.
ಹ್ಞೂ
ಹೀರೋ ಪಾತ್ರ ಮಾಡಾಗ ಮದ್ಯಪಾನದ ಬಗ್ಗೆ ಮಾತಾಡಬೇಕಾದಂಥ ಸಂದರ್ಭ ಬರುತ್ತೆ.
ಹಾಂ
ಏನು, ಈಗ ನಾನೊಬ್ಬ ಹೋಗಿ ಅಲ್ಲಿ ಬಾರಿನ ಮುಂದೆ ನಿಂತು ಕೌಂಟ್ರ್ ಮುಂದೆ ನಿಂತು ಕುಡಿದು ಬಂದೆ ಅಂತ ತಿಳ್ಕೊರಿ, ನಾನು ನೋಡಿರ್ತಾರೆ ಸಾವಿರಾರು ಜನ.
ಹಾಂ ನೋಡ್ತಾರೆ.
ನಾನು ನಾಟಕದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡೋದು ಅವಕಾಶ ಇರುತ್ತೆ ನನಗೆ.
ಹಾಂ
ಏನಪ್ಪ ನಮ್ಮ ಊರಿನ ರೈತರು ಕುಡಿಬಾರ್ದು ಅಂತೇಳಿ ಸಾರಾ ನಿಷೇಧ ಮಾಡಿದ್ದೀನಿ, ನೀನು ರೈತರಾಗಿ ನೀವು ಹಿಂಗೆ ಕುಡಿದು ದ್ರೋಹ ಮಾಡ್ತಾಯಿದ್ರಲ್ಲ ನೀವು ಅಂತ ನಾನು ಡೈಲಾಗ್ ಹೇಳಿದ್ರೆ, ಆ ನಾ ಕುಡ್ದದ್ದು ನೋಡಿದಂಥ ಪ್ರೇಕ್ಷಕಲ್ಲಿ ಬಂದಿದ್ದಂದ್ರೆ, ಅಪ್ಪ ಮೊದಲು ನೀ ಕುಡಿದು ಬಿಡು, ಅವನಿಗೇನು ಹೇಳ್ತೀಯ ಅಂತ ಅನ್ನೋ ಚಾನ್ಸಸ್ ಇರುತ್ತಿಲ್ಲ ರೀ.
ಹಾಂ ಹಾಂ ಅಲ್ಲಿ ಮುಂದೆ ಕುಂತ. ಹಾಂ ಹಾಂ ಖಂಡಿತ ಅನಂತರ ಅಚ್ಚ ಅನ್ನೋ ಚಾನ್ಸಸ್ಸು ಇರುತ್ತೆ, ಪ್ಲಸ್ ಅನ್ನೋಕೆ ಆಹಾರನೂ ಕೂಡ.
ಅದಕ್ಕೆ ಆಗ್ತಾನೆ.
ಹೌದಲ್ಲ?
ಆವಾಗ ಕಲಾವಿದರಾದ ನಮ್ಮ ಜವಾಬ್ದಾರಿ ಏನಿರಬೇಕು ಅಂದರೆ, ನಮಗಿರೋ ನ್ಯೂನ್ಯತೆಗಳನ್ನು ಮತ್ತೊಬ್ಬರ ಕಣ್ಣಿಗೆ ಕಾಣಲಾರ್ದಂಗೆ ನಾವು ನಿಭಾಯಿಸ್ಬೇಕು ಅದನ್ನು.
ಎಸ್
ಯಾಕಂದರೆ ನಮ್ಮನ್ನು ನೂರು ರೂಪಾಯಿ ಕೊಟ್ಟು ನೋಡ್ತಾರೆ.
ಹಾಂ
ನೂರು ರೂಪಾಯಿ ಕೊಟ್ಟು ನೋಡುವಾಗ ನಾವು ಹೇಳ್ತಕ್ಕಂಥ ಮಾಡ್ತಕ್ಕಂಥ ಪಾತ್ರಗಳು ಪ್ರೇಕ್ಷಕರ ಮನಸ್ಸಲ್ಲಿ ಮೂಡಬೇಕಾದ್ರೆ ನಾವು ಜನರಿಗೆ ಹಂಗೆ ಕಾಣ್ಬೇಕು.
ಎಸ್
ಈಗ ನಾವು ರಾಮನ ಪಾತ್ರ ಮಾಡ್ತಿರ್ತೀವಿ ಅಂತಂದಾಗ ರಾಮನಾಗೇ ಮಾಡಬೇಕು ಅಂತ ಅಲ್ಲ, ರಾಮನ ಪಾತ್ರದ ಒಂದಿಷ್ಟು ಗುಣನಾದರೂ ನಮ್ಮ ಹತ್ರ ಇರಬೇಕು.
ಹಾಂ ಇರಬೇಕು.
ಅದು ಮಂದಿ ಕಣ್ಣಿಗೆ ನಮ್ಮ ಲೋಪದೋಷಗಳು ಕಾಣಲಾರ್ದಂಗರ ಇರಬೇಕು.
ಎಸ್ ಖಂಡಿತ ಖಂಡಿತ.
ಇಲ್ಲಾಂದ್ರೆ ಏನಾಗುತ್ತೆ, ಅದು ಅಬಾಲಿಸ ಆಗ್ಬಿಡುತ್ತೆ. ನಾವು ಮಾಡೋದೇ ಏನು ಒಂದು ಒಳ್ಳೆ ಸಿಗರೇಟಿನ ಬಗ್ಗೆ ಹೇಳ್ತಿರ್ತೀವಿ, ಸಿಗರೇಟ್ ಸೇದಬಾರ್ದು, ಆರೋಗ್ಯಕ್ಕೆ ಹಾನಿಕರ ಅಂತ ಏನೋ ಒಂದು ಸಂದರ್ಭದಲ್ಲಿ ಹೇಳುವಂಥ ಸಂದರ್ಭ ಬಂದಾಗ ನಾವು ಅದನ್ನು ಮಾಡ್ಲಾರ್ದಂಗಿದ್ರೆ ಅದು ಹೇಳೋದಕ್ಕೆ ಬೆಲೆ ಬರ್ತದೆ ಅಂತ ನನ್ನ ಅಭಿಪ್ರಾಯ.
ಬೆಲೆ ಬರುತ್ತೆ ಅಂತ. ಓಕೆ, ಮುಂದಿನ ಭಾಗನ ಮತ್ತೆ ಮುಂದುವರಿಸ್ತೀನಿ.